Pigmentation ಇರೋರು, ಇಲ್ಲೆಲ್ಲ ಪಿಗ್ಮೆಂಟೇಷನ್ ಬರುತ್ತಲ್ವಾ, ಈ ಪಿಗ್ಮೆಂಟೇಷನಿಗೆ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಬೆಳಗ್ಗೆ ನಾವು ಹಾಲು ಪ್ಯಾಕೆಟನ್ನು ಓಪನ್ ಮಾಡಿ ಹಾಲು ಕಾಯ್ಸೋಕೆ ಇಡ್ತೀವಲ್ವ, ಈ ಹಾಲು ಪ್ಯಾಕೆಟ್ ಯಾವುದೇ ಆಗಿರಲಿ, ಹಾಲು ಪ್ಯಾಕೆಟು ತಣ್ಣಗಿರೋ ಹಾಲನ್ನು ಈ ಥರ ಹಚ್ಬಿಡಿ. ಇದು ನನಗೆ ಸ್ಪೆಕ್ಸ್ ಹಾಕಿರೋದ್ರಿಂದ ಆಗಿರೋದು ಈ ಥರ ಕಲೆ, ಪಿಗ್ಮೆಂಟೇಷನ್ ಅಲ್ಲ. ಈ ಥರ ಹಾಲನ್ನು, ತಣ್ಣನೆ ಹಾಲನ್ನ ಒಂದು ಚಮಚದಲ್ಲಾಗಲಿ ಕೈಯಲ್ಲಾಗಲಿ ಚೆನ್ನಾಗಿ ಹಚ್ತಾ ಬನ್ನಿ, ದಿವಸ ಮಾಡ್ತಾ ಬನ್ನಿ, ಅದನ್ನು ಅಭ್ಯಾಸ ಮಾಡ್ಕೊಂಬಿಡಿ. ಒಂದು 5 ನಿಮಿಷ ಬಿಟ್ಬಿಟ್ಟು ತೊಳೆದ್ಬಿಟ್ರೆ ಸರಿ, ಈ ಪಿಗ್ಮೆಂಟೇಷನ್ ಎಲ್ಲ ಕಡಿಮೆ ಆಗುತ್ತೆ. ನನಗೂ ಇಲ್ಲೆಲ್ಲ ಜಾಸ್ತಿ ಇತ್ತು ಒಂದು ಕಾಲದಲ್ಲಿ. ನಮ್ಮಮ್ಮ ಹೇಳಿರೋ ಈ ಟಿಪ್ಸು ನನಗೆ ಒಳ್ಳೆ ಕೆಲಸ ಮಾಡಿದೆ. ಇದು ಮನೆಯಲ್ಲಿ ಹಸು ಇದ್ದರೆ ಹಸುವಿನ ಹಾಲಾದರೂ ಆಗುತ್ತೆ, ಇಲ್ಲಾಂದರೆ ನಮಗೆ ಪ್ಯಾಕೆಟ್ ಹಾಲೇ ಗತಿ ಅಷ್ಟೆ. ಟ್ರೈ ಮಾಡಿ ನೋಡಿ, ಏನಾದ್ರು ವರ್ಕೌಟ್ ಆದರೆ ಕಾಮೆಂಟಲ್ಲಿ ಮೆಸೇಜ್ ಹಾಕಿ. Thank you.